ನಮಸ್ಕಾರ. ಜೀವನ ಒಂದು ಪಾಠಶಾಲೆ, ಜೀವನ ಒಂದು ನಿರಂತರ ಕಲಿಕೆ ಅನ್ನುವ ಮಾತುಗಳನ್ನು ನಾವು ಕೇಳ್ತೀವಿ. ಮತ್ತು ನಾವು ನಿರಂತರ ಒಂದಿನ ಒಂದು ಕಲಿತಾನೆ ಇರ್ತೀವಿ. ಅದು ಒಳ್ಳೆಯದರ ಇರಲಿ, ಕೆಟ್ಟದರ ಇರಲಿ, ನಮ್ಮ ಮನಸ್ಸಿಗೆ ಇಷ್ಟವಾದದ್ದನ್ನು ನಾವು ಕಲಿತಾ ಇರ್ತೀವಿ. ಕೆಲವು ಸಮಾಜಕ್ಕೆ ನಾವು ಒಗ್ಗಿಕೊಂಡು ಹೋಗೋ ಸಲುವಾಗಿ ಕೆಲವೊಂದು ಕಲಿತೀವಿ, ಕೆಲವೊಂದು ಅನಿವಾರ್ಯಕ್ಕಾಗಿ ನಮ್ಮ ಜೀವನ ನಿರ್ವಹಣೆ ಮಾಡ್ಬೇಕಾಗಂತ ಅದಕ್ಕಾಗಿ ಕಲಿತಿರ್ತೀವಿ. ಕಲಿಕೆ ಅನ್ನೋದು ಒಟ್ಟಿನಲ್ಲಿ ನಡೆದಿರ್ತದೆ. ಕಲಿಕೆ ಇಲ್ಲದ ಯಾರೂ ಜೀವನ ಮಾಡೋದಿಲ್ಲ. ಬರೀ ಓದು ಬರಹ, ಕಂಪ್ಯೂಟರ್ ಜ್ಞಾನ, ಅದು ಇದು, ಶಾಲಾ ಕಲಿಕೆ, ಕಾಲೇಜ್ ಕಲಿಕೆ, ಅದಷ್ಟೇ ಕಲಿಕೆ ಅಲ್ಲ. ಕಲಿಕೆ ಅನ್ನೋದು ಬಹಳಷ್ಟು ಜೀವನದ ಪ್ರತಿ ಕ್ಷಣನೂ ಕಲಿಕೆ ಅದು. ಹೊಸದನ್ನು ಕಲಿತೀವಿ, ಹೊಸದನ್ನು ತಿಳ್ಕೊಂತೀವಿ, ಹೊಸ ವಿಚಾರಗಳನ್ನು ನಮ್ದಾಗಿಸ್ಕೊಳ್ತೀವಿ, ಹೊಸ ಅನುಭವಗಳನ್ನು ನಮ್ದಾಗಿಸ್ಕೊಳ್ತೀವಿ. ಅವುಗಳ ಮೂಲಕ ಒಂದಿಷ್ಟು ನಾವು ಕಲಿತೀವಿ. ಯಾರು ಉತ್ತಮ ಜ್ಞಾನಗಳನ್ನ ಕಲಿತಾರ, ಉತ್ತಮ ವಿಷಯಗಳನ್ನ ಕಲಿತಾರ, ಅವರು ಉತ್ತಮ ಜೀವನವನ್ನು ಹೊಂದುತ್ತಾರ. ಇದು ಮುಖ್ಯ ವಿಚಾರ. ಯಾಕೆ ಕಲಿಬೇಕು ಅನ್ನೋ ಪ್ರಶ್ನೆ ನಮ್ಮ ಎದುರು ಬಂತು ಅಂದ್ರೆ, ಉತ್ತಮ ಜೀವನ ನಮ್ದಾಗೋ ಸಲುವಾಗಿ ನಾವು ಕಲಿಬೇಕು. ಉತ್ತಮ ಜೀವನಕ್ಕಾಗಿ ಉತ್ತಮ ಕಲಿಕೆ ನಮ್ಮನ್ನಾಗಬೇಕು. ಅನೇಕ ವಿದ್ಯೆಗಳಿರ್ಬೋದು, ಕೆಲಸ ಮಾಡುವ ಕೌಶಲ್ಯಗಳನ್ನ ನಾವು ಕಲಿಬೇಕಾಗ್ತದೆ. ಜೀವನದ ನಿರ್ವಹಣೆಗಾಗಿ ನಾವು ಕೆಲಸ ಮಾಡಬೇಕಾಗ್ತದೆ. ಆ ಕೆಲಸಗಳನ್ನ, ಉತ್ತಮ ಕೆಲಸಗಳು ನಮಗೆ ಸಿಗ್ಬೇಕು ಅಂತಂದ್ರೆ ಉತ್ತಮ ಕೌಶಲ್ಯಗಳು ನಮ್ಮಲ್ಲಿ ಇರ್ಬೇಕು. ಕೆಲಸ ಮಾಡುವ ಕೌಶಲ್ಯ, ಉತ್ತಮವಾಗಿ ಕೆಲಸ ಮಾಡುವಂತ ಒಂದು ಜ್ಞಾನ ನಮ್ಮಲ್ಲಿ ಇತ್ತು ಅಂದ್ರೆ ನಾವು ನಮ್ಮ ಬದುಕನ್ನು ಬಹಳ ಸರಳಾಗಿ ಸಂಭ್ರಮದಿಂದ ಕಳಿತೀವಿ. ಆ ಕಾರಣಕ್ಕಾಗಿ ನಾವು ಕಲಿತಾ ಇರಬೇಕು. ನಿನ್ನೆ ನಾನೊಂದು ದೂರದರ್ಶನದಲ್ಲಿ ಒಂದು ಕಾರ್ಯಕ್ರಮವನ್ನು ನೋಡ್ತಾ ಇದ್ದೆ. ಟಿವಿಯಲ್ಲಿ ಒಂದು ಕಾರ್ಯಕ್ರಮವನ್ನು ನೋಡ್ತಾ ಇದ್ದೆ, ಹಾಡುಗಾರಿಕೆಯ ಕಾರ್ಯಕ್ರಮ ಅದು. ಅಲ್ಲಿ ನಿರ್ಣಾಯಕರು ಒಬ್ರು ಹೇಳ್ತಾರೆ, ಏನಂದ್ರೆ, ಕಲೆಯ ಮೇಲಿನ ಹಿಡಿತ ಬರಬೇಕು ಅಂದ್ರೆ ನಿರಂತರವಾದ ಪ್ರಯತ್ನ ನಮ್ದಾಗಿರ್ಬೇಕು.
ಮತ್ತ ಇನ್ನೊಂದು ಬಹಳ ಅದ್ಭುತವಾದ ಮಾತನ್ನು ಅವ್ರು ಹೇಳಿದ್ರು. ಕಲೆಯ ಮೇಲೆ ಹಿಡಿತ ಬರ್ಬೇಕಂದ್ರೆ ಪ್ರಯತ್ನ ನಮ್ದಿರ್ಬೇಕು, ಇದು ಈ ಸಾಮಾನ್ಯವಾದ ಮಾತು. ಇದರ ಜೊತೆಗೊಂದು ಅದ್ಭುತವಾದ ಮಾತನ್ನ ಅವ್ರು ಹೇಳ್ತಾರೆ. ಕಲೆಯ ಮೇಲಿನ ಹಿಡಿತದ ಜೊತೆಗೆ ವಿನಯ ಬರಬೇಕು ಅಂದ್ರೆ ನಮಗೆ ನಿರಂತರ ಪ್ರಯತ್ನ ಬೇಕು ಮತ್ತು ಸಮರ್ಪಣೆ ಬೇಕು. ಕಲೆಯ ಮೇಲಿನ ಹಿಡಿತದ ನಂತರ ನಮ್ಗೆ ದರ್ಪ ಬರಬಾರ್ದು, ವಿನಯ ಬರಬೇಕು ಅನ್ನೋ ಮಾತನ್ನು ಅವ್ರು ಹೇಳಿದ್ರು. ಇದು ಅದ್ಭುತ ಮಾತು. ಯಾವುದರಲ್ಲಿ ನಾವು ಯಾವುದನ್ನೇ ವಿಷಯ ಕಲ್ತೇವಂತಂದ್ರ ಅದ್ರ ಬಗ್ಗೆ ನಮ್ಮ ಮನಸ್ಸಿನೊಳಗೆ ಒಂದು ಹೆಮ್ಮೆ ಇರ್ತದ, ಹೆಮ್ಮೆಯ ಜೊತೆಗೆ ಒಂದಿಷ್ಟು ದರ್ಪನೂ ಇರ್ತದ, ಗರ್ವನೂ ಇರ್ತದ. ಕಲ್ತ ಮೇಲೂ ವಿನಯ ನಮ್ಮ ಜೊತೆಗಿತ್ತಂದ್ರ ಆಗ ನಮ್ಮ ಕಲಿಕೆ ಸಾರ್ಥಕ ಆಗ್ತದೆ. ವಿದ್ಯೆಗೆ ವಿನಯವೇ ಭೂಷಣ ಅನ್ನೋ ಮಾತು ಮೊದಲೇ ಹೇಳ್ಯಾರ. ಆ ವಿನಯ ಯಾವಾಗ ಬರ್ತದಂದ್ರ ನಮ್ಮ ನಿರಂತರ ಪರಿಶ್ರಮದಿಂದ, ಸಮರ್ಪಣಾ ಭಾವದಿಂದ ಆ ಕಲಿಕೆ ಮೇಲೆ ಪ್ರೌಢಿಮೆನೂ ಬರ್ತದ, ಜೊತೆಗೆ ವಿನಯನೂ ಬರ್ತದ ಅನ್ನೋ ಮಾತು ಆ ನಿರ್ಣಾಯಕರು ಹೇಳಿದ್ರು. ಈ ಮಾತು ಇಲ್ಲಿ ಯಾಕೆ ನಮಗೆ ಮುಖ್ಯ ಆಗ್ತದಂದ್ರ, ನಾವು ನಿರಂತರವಾಗಿ ಕಲಿತಾ ಇರ್ತೀವಿ, ಅನೇಕ ಉದ್ಯೋಗ ಕೌಶಲ್ಯಗಳನ್ನ ಕಲಿತೀವಿ, ವಿದ್ಯೆಗಳನ್ನ ಕಲಿತೀವಿ. ಕಲ್ತ ನಂತರ ಆ ಕಲಿಕೆಯಲ್ಲಿ ನಮ್ಮನ್ನು ನಾವು ಸಮರ್ಪಿಸ್ಕೊಳ್ ಅಷ್ಟು ಇಷ್ಟು ಕಲ್ತು ಗರ್ವ ಪಡುವುದಲ್ಲ, ದರ್ಪ ತೋರಿಸುವುದಲ್ಲ. ಎಷ್ಟು ವಿನಯನತ ಆ ಕಲಿಕೆಗೆ ನಮ್ಮನ್ನು ನಾವು ಸಮರ್ಪಣೆ ಮಾಡ್ಕೊಳ್ತೀವಿ, ಅಷ್ಟು ಅದರಲ್ಲಿ ಪರಿಣಿತಿಯನ್ನ ಸಾಧಿಸ್ತೀವಿ. ಸಾಧಿಸಿದ ನಂತರಲ್ಲೂ ವಿನಯ ನಮ್ಮಲ್ಲಿ ಉಳಿತದ ಹೊರತು ದರ್ಪ ಬರೋದಿಲ್ಲ, ಗರ್ವ ನಮ್ಮಲ್ಲಿ ಮೂಡೋದಿಲ್ಲ. ಯಾಕಂದ್ರೆ ಇನ್ನೂ ಕಲಿಯೋದು ಭಾಳ ಅದ ಅಂತೇಳಿ ನಮ್ಮ ತಲೆಗೂ ಉಳ್ಕೊಂಡಿರ್ತದ. ಕಲಿಕೆ ಇನ್ನೂ ಭಾಳ ಅದ, ನಾನು ಕಲ್ತಿದ್ದು ಇನ್ನೂ ಕಡಿಮೆ, ಇನ್ನೂ ಕಲಿಬೇಕಾದದ್ದು ಸಾಕಷ್ಟು ಅದ ಅನ್ನುವ ಅರಿವು ನಮ್ಮಲ್ಲಿರೋದ್ರಿಂದಾಗಿ ಆ ಕುರಿತು ದರ್ಪ ನಮ್ಮಲ್ಲಿ ಮೂಡೋ ಸಾಧ್ಯತೆ ಅದ. ಯಾವಾಗ ದರ್ಪ ಮೂಡ್ತದಂದ್ರೆ ಸ್ವಲ್ಪ ಕಲ್ತ್ಬಿಟ್ಟಿರ್ತೀವಿ, ನಾ ಕಲ್ತಿದ್ದು ಭಾರಿ ಅದ, ನಾ ಎಲ್ಲ ಕಲ್ತೀನಿ ಅನ್ನೋ ಒಂದು ಹುಚ್ಚು ಭ್ರಮೆಯಲ್ಲಿ ನಾವಿರ್ತೀವಿ. ಆಗ ನನ್ಗೆಲ್ಲ ಗೊತ್ತದ ಇದ್ರ ಬಗ್ಗೆ ಅನ್ನೋ ಹುಚ್ಚು ನಂಬಿಕೆ, ಆ ನಂಬಿಕೆಯನ್ನು ನಮ್ಮಲ್ಲಿ ದರ್ಪ ಮೂಡ್ತದ, ಗರ್ವ ಮೂಡ್ತದ.
ಅದಕ್ಕಾಗಿ ಕಲಿಯುವಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಎಷ್ಟೇ ವಿದ್ಯೆ ಇರಲಿ, ಇನ್ನಷ್ಟು ಕಲಿಬೇಕು. ಕಲಿಯೋದು ಸಾಕಷ್ಟು ಅದ. ಆ ಕಲಿಕೆ ಮುಗಿಯೋದ ಒಂದು ಕತೆ ಅದ. ಈ ಕೌಶಲ್ಯ ಕಲ್ತೀವಂದ್ರೆ ಮತ್ತೊಂದು ಕೌಶಲ್ಯ ಕಲಿಯಕ್ಕೆ, ಮತ್ತೊಂದು ಕೌಶಲ್ಯ ಕಲ್ತೀವಂದ್ರೆ ಇನ್ನೊಂದು ಕೌಶಲ್ಯ ಕಲೀಲಿಕ್ಕೆ ಸಾಕಷ್ಟು ಅವಕಾಶಗಳು ಇಲ್ಲಿ ಜಗತ್ತಿನಲ್ಲಿ ಅದಾವ. ಮತ್ತು ಒಂದೇ ಕ್ಷೇತ್ರದಲ್ಲಿ ಕೂಡ ನಾವು ಪರಿಪೂರ್ಣತೆ ಸಾಧಿಸ್ಲಿಕ್ಕೆ ಎಂದೂ ಸಾಧ್ಯ ಇಲ್ಲ. ಅಗಾಧವಾಗಿ ಆದ ವಿಷಯವು. ಒಂದೇ ಕ್ಷೇತ್ರದಲ್ಲಿ ನಾವು ಕಲಿಬೇಕು ಅಂದ್ರೆ ಅದು ಕೊನೆ ಅನ್ನೋದಿಲ್ಲ. ಈ ನೆನಪು ನಾವು ಇಟ್ಕೋಬೇಕು. ನಮ್ಮ ಯಾವ ಕ್ಷೇತ್ರದಲ್ಲಿ ನಾವು ಕಲಿತಾ ಇದ್ದೀವಿ, ಆ ಕ್ಷೇತ್ರಕ್ಕೆ ಕೊನೆ ಅನ್ನೋದಿಲ್ಲ, ಅದ್ರ ಇನ್ನೂ ಅಪಾರವಾಗಿ ಅದ ಅನ್ನೋದು ನಾವು ತಿಳ್ಕೊಂಡೇವಂತಂದ್ರೆ, ನಾವು ಕಲ್ತಿದ್ದು ಸ್ವಲ್ಪ ಅನ್ನುವ ಭಾವ ನಮ್ಮಲ್ಲಿ ಬಂತು ಅಂದ್ರೆ ಆಗ ಆ ಕಲಿಕೆ ಸಾರ್ಥಕತೆ ಆಗ್ತದೆ. ಕಲಿಕೆಯೊಂದಿಗೆ ವಿನಯನೂ ಮೂಡ್ತದೆ. ವಿನಯದೊಂದಿಗೆ ಕಲಿಕೆ ನಮ್ಮಲ್ಲಿ ಇತ್ತು ಅಂದ್ರೆ ಆ ಕಲಿಕೆಯಿಂದ ನಮ್ಮ ಜೀವನಕ್ಕೆ ಒಂದು ಹೊಸ ಬೆಳಕು ಮೂಡ್ತದ. ಹೊಸ ಬೆಳಕಷ್ಟೇ ಮೂಡೋದಿಲ್ಲ, ಸಮಾಜಕ್ಕೆ ಆ ಕಲಿಕೆಯಿಂದ ಬಹಳಷ್ಟು ಉಪಯೋಗ ಆಗ್ತದೆ ನಮ್ಮ ಒಂದು ಕಲಿಕೆಯಿಂದ. ಯಾಕಂದ್ರೆ ಅವ್ರು ಸಮಾಜಮುಖಿಯಾಗಿ ನಾವು ಕೆಲಸ ಮಾಡೋದು ಆರಂಭಿಸ್ತೀವಿ. ಅದಕ್ಕಾಗಿ ವಿದ್ಯೆಯೊಂದಿಗೆ ವಿನಯ ಇರಲೇಬೇಕು. ಅದಕ್ಕೆ ವಿದ್ಯೆಗೆ ವಿನಯವೇ ಭೂಷಣ ಅನ್ನೋ ಮಾತು ಹೇಳಿದ್ದಾರೆ. ಯಾರು ಮನಸ್ಸಿನಲ್ಲಿ ದರ್ಪದ ಆ ತಿಳ್ಕೊಬೇಕು, ಆ ಗಡಿಗೆ ಇನ್ನೂ ತುಂಬಿಲ್ಲ, ಅರ್ಧ ತುಂಬ್ಯಾತ ಅಂತ. ಅಲ್ಲೇ ದರ್ಪ ಬರೋದು, ಅಲ್ಲೇ ಸಕಲ ಬರೋದು. ಧನ್ಯವಾದಗಳು.